ಫೋನ್ ಮಾಡಬೇಕಾದ್ರೆ ಸುಮ್ಮನೆ ಕೆ ಬಿ ಹತ್ರ ಇದ್ದೀನಿ, ಬರ್ತಿದ್ದೀನಿ ಅಂತ ಹೇಳಿದೆ. ಬಟ್ ಇವಾಗ ನಾವು ಕೆ ಬಿ ಬಿಟ್ಟು ಸ್ವಲ್ಪ ಮುಂದೆ ಬಂದಿದ್ದೀವಿ. ಈ ಬಂಕಲ್ಲೂ ಡೀಸೆಲ್ಲು ಚೆನ್ನಾಗಿರುತ್ತೆ. ನಾನು ಯಾವಾಗಾದರೂ ಈ ಸೈಡ್ ಹೋದರೆ ಜಾಸ್ತಿ ಇಲ್ಲೇ ಹಾಕ್ಸ್ತಿದ್ದಿದ್ದು. ಅವರೇ ಅವ್ರದ್ದು ಒಂದು ಟ್ರಿಪ್ ಆಗಲೇ ಬಿಜಾಪುರಕ್ಕೆ ಒಂದು ಸತಿ ಹೋಗಿದ್ದೆ ದಾಳಿಂಬ್ರೆ ಸಸಿ ಹಾಕ್ಕೊಂಬರೋಕ್ಕೆ. ಇಲ್ಲಿ ಹಿಂದೆ ಇಬ್ಬರು ಬರ್ತಿದ್ದಾರಲ್ಲ, ಹಿಂದೆ ಇರೋ ಆತ ನಮ್ಮ ಮಾವ, ಆತನೇ ನಮ್ಮ ಮಾವನೇ ಫೋನ್ ಮಾಡಿ ಕರೆ ಕಳಿಸಿರೋದು. ಇಲ್ಲಿ ಲೆಫ್ಟ್ ಸೈಡ್ಗೆ ಬಂಕ್ ಕಾಣಿಸ್ತೈತಲ್ಲ, ಇಲ್ಲಿ ಒಂದೊಂದು ಸತಿ ಹೈವೇ ಪೆಟ್ರೋಲ್ನವ್ರು ಇರ್ತಾರೆ. ಬಟ್ ಕೈ ಅಂತಾರೆ, ಬಟ್ ನಾವು ನಿಲ್ಸೋಕೆ ಹೋಗಲ್ಲ. ಯಾಕಪ್ಪ ಅಂದರೆ ನಮ್ಮ ಗೂಡ್ಸ್ ಗಾಡಿಗಳನ್ನ ಆಲ್ಮೋಸ್ಟು ಆರ್ ಟಿ ಒ ಬಿಟ್ಟರೆ ಬೇರೆ ಯಾರೂ ನಿಲ್ಸೋಕೆ ಅವಕಾಶ ಇಲ್ಲ. ಅವರು ಬಿಟ್ಟರೆ, ಆರ್ ಟಿ ಒ ಬಿಟ್ಟರೆ ನೆಕ್ಸ್ಟು ಸರ್ಕಲ್ ಪೊಲೀಸರು ನಿಲ್ಲಿಸ್ಬೋದು. ಅಷ್ಟು ಬಿಟ್ಟರೆ ನಾನು ಆಲ್ಮೋಸ್ಟು ಆರ್ ಟಿ ಒ ಬಿಟ್ಟರೆ ಬೇರೆ ಯಾರಿಗೂ ನಿಲ್ಸೋಕೆ ಹೋಗ. ಜಗಳೂರು ಸಿಟಿ ಟಿ ಟಿ ಗಾಡಿ ಎಲ್ಲ ಪಾಪ ರೋಡ್ ಸೈಡಲ್ಲಿ ಸುಮ್ಮನೆ ನಿಂತ್ಬಿಟ್ಟಿದ್ದಾವೆ. ಈ ವರ್ಷ ಸೀಸನ್ನು ಅಷ್ಟಕ್ಕಷ್ಟೇ. ಪಾಪ ನಮ್ಮ ಗಾಡಿಗೆ ಇಲ್ಲ. ನೋಡು ನೋಡು ನೋಡು, ಇವ್ನು ಯಾರು ಗುರು ಇವರು ಬಸ್ಸರು ಹೆಂಗೆ ಬರ್ತಾರೆ ನೋಡ್ರಿ ಅಡ್ಡ ಇವರು. ಹ್ಞೂ ಪಾಪ ಏನು ಮಾಡೋಕ್ಕಾಗಲ್ಲ, ಅವ್ರವ್ರ ಕಷ್ಟ. ಡ್ರೈವರ್ ಅಂದರೆ ಸ್ವಲ್ಪ ತಾಳ್ಮೆ ಅನ್ನೋದು ಇರಬೇಕಲ್ಲ. ಜಾಸ್ತಿ ಕ್ಲೀನಾಗಿ ಕಾಣಿಸ್ತಾ ಇಲ್ಲ. ಹಾಂ, ಪಾಟಿ ಮಳೆ ಬರ್ತಾ ಇದೆ. ಇವ್ರ ಪಾಡಿ ಇವ್ರು ಸುಮ್ಮನೆ ಸಾಂಗ್ ಕೇಳೋಕೆ ಕುಂತ್ಬಿಟ್ಟವ್ರೆ. ಆ ಕಡೆ ಈ ಕಡೆ ಎಲ್ಲ ಗ್ಲಾಸ್ ಎತ್ಕೊಂಡಿದ್ದಾರೆ, ಒಳಗೆಲ್ಲ ಮಂಜು ಮಂಜು ಆಗ್ತಿದೆ ಅಂತ ನನ್ನ ಔಷಧಿ. ಇವ್ರ ಪಾಡಿಗೆ ಇವ್ರು ಸಾಂಗ್ ಕೇಳ್ತಿದ್ದಾರೆ. ನಾವಿಲ್ಲೇ ಗಾಡಿ ಸೈಡಿಗೆ ಹಾಕ್ತಾ ಇದ್ದೀವಿ. ಟೀ ಕುಡಿಬೇಕು ಟೀ ಕುಡಿಬೇಕು ಅಂತಿದ್ದಾರೆ, ಹಂಗಾಗಿ ಗಾಡಿ ಇಲ್ಲೇ ಸೈಡಿಗೆ ಹಾಕ್ತಾ ಇದ್ದೀನಿ. ಬನ್ನಿ ಹೋಗೋಣ, ನಾವು ಟೀ ಕುಡಿದು ಬರೋಣ. ನೋಡಿ ಫ್ರೆಂಡ್ಸ್, ಇನ್ನೇನು ನಮ್ಮ ಗಾಡಿ ಎಲ್ಲ ಆ ಕಡೆ ನಿಂತಿದೆ. ಈ ಕಡೆ ರೇಟ್ ಮಾತಾಡಿದಾರಂತ ಅವಾಗಲೇ. ಇವಾಗ ಹೋಗ್ಬಿಟ್ಟು ಅಲ್ಲೇ ಗಾಡಿ ಹಿಂದ್ಗಡೆನೇ ಇರೋದು. ಬನ್ನಿ ಹೋಗಿ ಲೋಡ್ ಮಾಡ್ಕೊಳ್ಳೋಣ. ಫುಲ್ ವಿಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back B S M mini truck ವ್ಲಾಗ್ಸ್ಗೆ. ನಮ್ಮದು ಬೆಂಗಳೂರು ಹೋಗಿ ಬಂದಾಗಿಂದ ಎಲ್ಲೂ ಹೋಗಲಿಲ್ಲ, ಗಾಡಿ ಸುಮ್ಮನೆ ನಿಲ್ಲಿಸ್ಬಿಟ್ಟಿದ್ದೆ. ಒಂದು ಹದಿನೈದು ದಿವಸ ಆಯಿತು, ಎಲ್ಲೂ ಹೋಗಲಿಲ್ಲ. ಬಟ್ ಇವತ್ತು ದಾವಣಗೆರೆಗೆ ಹೋಗಬೇಕು ಅಂತ ಫೋನ್ ಮಾಡಿದ್ದಾರೆ. ಹಾಗಾಗಿ ನಾಯಕನಹಟ್ಟಿಯಿಂದ ದಾವಣಗೆರೆಗೆ ಹೋಗಿ ಕಟ್ಟಿಗೆ ಹಾಕ್ಕೊಂಬಂದು ಮತ್ತೆ ನಾಯಕನಹಟ್ಟಿಲಿ ನಿಲ್ಲಿಸಿ ನಾವು ಬರೋದು.
ಓಕೆ ಬನ್ನಿ ಫ್ರೆಂಡ್ಸ್, ಆರಾಮಾಗಿ ಮನೆ ಹತ್ರಯಿಂದನೇ ಹೋಗ್ಬೋದು. ಬಟ್ಟು ಆವಾಗಲೇ ಒಂದು ಬ್ಯಾಕ್ ವೀಡಿಯೋ ಮಾಡಿದ್ನಲ್ಲ, ಅದು ಮನೆ ಹತ್ರದಿಂದ ತೆಗಿಯೋಕ್ಕಾಗಲಿಲ್ಲ. ಬಟ್ ಇವಾಗೇನು ಇದೇನು ಟೈಮಿಂಗ್ಸ್ ಮಾಲೇನಲ್ಲ, ಆರಾಮಾಗಿ ಹೋಗಿ ಆರಾಮಾಗಿ ಬರ್ಬೋದು. ಮನೆ ಹತ್ರದಿಂದನೇ ಹೋಗೋಣ ಬನ್ನಿ. ಇವತ್ತು ಡೀಸೆಲೇನು ಆರಾಮಾಗಿ ನಾಯಕನಹಟ್ಟಿವರೆಗೂ ಆಗುತ್ತೆ. ನಾಯಕನಹಟ್ಟಿಗೆ ಹೋಗ್ಬಿಟ್ಟು ಡೀಸೆಲ್ ಹಾಕ್ಸ್ಬೋದು. ನಾವು ಇಲ್ಲಿಂದ ತಳಕಿಗೆ ಹೋಗೋದೇನು ಅವಶ್ಯಕತೆ ಇಲ್ಲ.
ಆರಾಮಾಗಿ ಇಲ್ಲೇ ಅಲ್ಲಿ ಆಕಳ ಬರ್ತಿದ್ದಾವಲ್ಲ, ಅಲ್ಲಿಂದ ಲೆಫ್ಟಿಗೆ ತಗೊಂಡ್ರೆ ಆ ಕಡೆ ನಾಯಕನಹಟ್ಟಿ ರೋಡ್ ಬರುತ್ತೆ. ತಾರ್ ರೋಡ್ ಹಾಕಿದ್ದಾರೆ ಅದೇನೆಲ್ಲ. ತಾರ್ ರೋಡಿಗೆ ಹೋಗ್ಬಿಟ್ಟು ಆರಾಮಾಗಿ ಅಲ್ಲಿಂದ ಒಂದು ಹದಿನಾಲ್ಕು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಅಂದರೆ ಇದು ಇಲ್ಲೇ ಸ್ವಲ್ಪ ಕಾಡು ದಾರಿ ಇದು. ಇಲ್ಲಿಂದ ಸ್ವಲ್ಪ ದೂರನೇ ಮುಂದೆ ಹೋದರೆ ಆರಾಮಾಗಿ ತಾರ್ ರೋಡ್ ಸಿಗುತ್ತೆ ಸೀದಾ ಅಲ್ಲಿ ನಾಯಕನಹಟ್ಟಿವರೆಗೂ. ಎಲ್ಲೂ ಕಾಡು ದಾರಿ ಏನು ಬೀಳಲ್ಲ, ಸೀದಾ ಸಿಂಗಲ್ ರೋಡ್ ಅಂದರೆ ಆರಾಮಾಗಿ ಹೋಗ್ಬೋದು. ಬನ್ನಿ ಹೋಗೋಣ. ನೋಡಿ ಫ್ರೆಂಡ್ಸ್, ಇನ್ನೇನು ತಾರ್ ರೋಡ್ ಬಂತು. ಇಲ್ಲಿಂದ ನಾವು ಆರಾಮಾಗಿ ಲೆಫ್ಟಿಗೆ ತಗೊಂಡು ಶಿಸ್ತು ಒಂದೇ ರೋಡೆ, ಎಲ್ಲೂ ಲೆಫ್ಟು ರೈಟು ಎಲ್ಲೂ ಹೊಡಿಯಂಗಿಲ್ಲ. ಇಲ್ಲೊಂದು ಹತ್ರ ಲೆಫ್ಟ್ ಹೊಡ್ಕೊಂಡ್ರೆ ನಾಲ್ಕು ಮಹದೇವಪುರ ಬರೋವರೆಗೂ ಎಲ್ಲೂ ಲೆಫ್ಟು ರೈಟ್ ಹೊಡಿಯಂಗಿಲ್ಲ. ಮತ್ತು ಅಲ್ಲೊಂದು ಹತ್ರ ಮಾತ್ರ ಲೆಫ್ಟ್ ಹೊಡಿಬೇಕಷ್ಟೇ. ಬನ್ನಿ ಹೋಗೋಣ. ಫೋನ್ ಮಾಡಿದ್ರು ಆಗಲೇ ಅವರು, ನಾಯಕನಹಟ್ಟಿಗೆ ಬಂದಿದ್ದಾರಂತೆ, ಸರ್ಕಲ್ ಆಗಿದ್ದೀವಿ ಬಾರಣ ಅಂತಂದರು, ಫೋನ್ ಮಾಡಿದರು. ಬನ್ನಿ ಹೋಗೋಣ ಆರಾಮಾಗಿ ಹೋಗಿ. ನೋಡಿ ಫ್ರೆಂಡ್ಸ್, ಇನ್ನೇನು ಆವಾಗಲೇ ನಾಯಕನಹಟ್ಟಿ ಎಂಟ್ರಿ ಆಗ್ತಾಯಿದ್ದೀವಿ. ಅಲ್ಲಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಫೋನ್ ಬೇರೆ ಮಾಡ್ತಿದ್ರು ಅವರು. ಅವ್ರಿಗೂ ಗಾಡಿ ಬರುತ್ತೋ ಇಲ್ಲ ಬರುತ್ತೋ ಇಲ್ಲ ಅಂತ ಅವರು ಹಗಲೆಲ್ಲ ಫೋನ್ ಮಾಡ್ತಿದ್ದಾರೆ. ಬಟ್ ನಾನು ಹೊಲ್ದಾಗಿಂದ ಬ ಗಾಡಿ ಹತ್ರ ಬರೋಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಯ್ತಲ್ಲ, ಹಾಗಾಗಿ ಫೋನ್ ಮಾಡ್ತಿದ್ದಾರೆ. ಬನ್ನಿ ಹೋಗೋಣ. ಇನ್ನೇನು ಆಗಲೇ ಫೋನ್ ಮಾಡಬೇಕಾದ್ರೆ ಸುಮ್ಮನೆ ಕೆ ಬಿ ಹತ್ರ ಇದ್ದೀನಿ ಬರ್ತಿದ್ದೀನಿ ಅಂತ ಹೇಳಿದೆ. ಬಟ್ ಇವಾಗ ನಾವು ಕೆ ಬಿ ಬಿಟ್ಟು ಸ್ವಲ್ಪ ಮುಂದೆ ಬಂದಿದ್ದೀವಿ. ಈ ಬಂಕಲ್ಲೂ ಡೀಸೆಲ್ಲು ಚೆನ್ನಾಗಿರುತ್ತೆ. ನಾನು ಯಾವಾಗಾದರೂ ಈ ಸೈಡ್ ಹೋದರೆ ಜಾಸ್ತಿ ಇಲ್ಲೇ ಹಾಕ್ಸ್ತಿದ್ದಿದ್ದು. ಬಟ್ ಏನು ಮಾಡೋಣ, ಇವಾಗ ಅವರು ಅರ್ಜೆಂಟ್ ಮಾಡ್ತಿರೋದಕ್ಕೆ ಅವ್ರನ್ನ ಹೋಗ್ಬಿಟ್ಟು ಅವ್ರನ್ನ ಫಸ್ಟ್ ಗಾಡಿ ಒಳಗೆ ಕುಂದ್ರಿಸ್ಕೊಂಬಿಟ್ರೆ ಅವ್ರಿಗೂ ಸಮಾಧಾನ ಆಗುತ್ತೆ. ಹಾಗಾಗಿ ಅವ್ರನ್ನ ಗಾಡಿ ಒಳಗೆ ಕುಂದ್ರಿಸ್ಕೊಂಡು ಒಂದೇ ಜಗಳೂರು ರೋಡಲ್ಲಿ ಅಲ್ಲೊಂದು ಹತ್ರನೂ ಚೆನ್ನಾಗಿರುತ್ತೆ ಡೀಸೆಲು, ಅಲ್ಲೂ ಒಳ್ಳೆ ಮೈಲೇಜ್ ಕೊಡುತ್ತೆ. ಅದಕ್ಕೆ ಸದ್ಯಕ್ಕೆ ಇವಾಗ ಅಲ್ಲಿ ಹಾಕ್ಸೋಣ, ಬನ್ನಿ ಹೋಗೋಣ. ಫಸ್ಟ್ ಅವ್ರನ್ನ ಹತ್ಸ್ಕೊಬೇಕು. ಗಾಡಿ ಹತ್ಕೊಂಡ್ರೆ ಅವ್ರಿಗೂ ಸ್ವಲ್ಪ ಸಮಾಧಾನ ಆಗುತ್ತೆ, ಗಾಡಿ ಒಳಗೆ ಕುಂತಿದ್ದೀವಂತ. ಆವಾಗ ನಾವು ಆರಾಮಾಗಿ ಹೋಗ್ಬೋದು, ಏನು ಟೆನ್ಷನ್ ಇರೋಲ್ಲ. ಇಲ್ಲೇ ಎಲ್ಲೋ ಸರ್ಕಲಲ್ಲಿ ನಿಂತಿದ್ದೀವಿ ಅಂತ ಹೇಳಿದ್ರು ಅವರು. ಇದೇ ಸರ್ಕಲ್ಲು, ಸರ್ಕಲಲ್ಲಿ ಎಲ್ಲಿ ನಿಂತಿದ್ದಾರೆ ಅವರು, ಫೋನ್ ಮಾಡ್ಬೇಕು ಅವರಿಗೆ. ಬನ್ನಿ ಫೋನ್ ಮಾಡೋಣ ಅವರಿಗೆ, ಎಲ್ಲಿದ್ದಾರೋ ಏನೋ. ನಾವಿಲ್ಲಿ ಸರ್ಕಲಲ್ಲಿ ಇದ್ದೀವಂತ ಫೋನ್ ಮಾಡ್ತೀನಿ ರೀ. ನೋಡಿ ಫ್ರೆಂಡ್ಸ್, ಇನ್ನೇನು ಅಲ್ಲಿ ಬರ್ತಿದ್ದಾನಲ್ಲ ಆತ, ಲುಂಗಿ ಉಟ್ಕೊಂಡಿದ್ದಾನಲ್ಲ ಅವರೇ. ಅವ್ರದ್ದು ಒಂದು ಟ್ರಿಪ್ ಆಗಲೇ ಬಿಜಾಪುರಕ್ಕೆ ಒಂದು ಸತಿ ಹೋಗಿದ್ದೆ ದಾಳಿಂಬ್ರೆ ಸಸಿ ಹಾಕ್ಕೊಂಬರೋಕ್ಕೆ. ಇಲ್ಲಿ ಹಿಂದೆ ಇಬ್ಬರು ಬರ್ತಿದ್ದಾರಲ್ಲ, ಹಿಂದೆ ಇರೋ ಆತ ನಮ್ಮ ಮಾವ, ಆತನೇ ನಮ್ಮ ಮಾವನೇ ಫೋನ್ ಮಾಡ್ತಾರೆ ಕಳಿಸಿರೋದು. ಇನ್ನೇನು ಅವರೇ ಹತ್ಕೊಂಡ್ರು.
ಬನ್ನಿ ಹೋಗೋಣ. ಇನ್ನೇನು ಮುಂದೆ ಹೋಗ್ಬಿಟ್ಟು ಅಲ್ಲಿ ಜಗಳೂರು ರೋಡಲ್ಲಿ ಡೀಸೆಲ್ ಒಂದು ಹಾಕ್ಸ್ಬಿಟ್ರೆ ಮತ್ತೆ ನಿಲ್ಲಿಸೋ ಅವಶ್ಯಕತೆ ಎಲ್ಲೂ ಇರೋಲ್ಲ, ಆರಾಮಾಗಿ ಹೋಗ್ಬೋದು ದಾವಣಗೆರೆ.
మన పోలీసులో పెట్టిండ్రు.
ಎಂದ?
యాదో స్టేటస్ ఏంటంట.
ಇಲ್ಲಿಂದ ಒಂದು ಎಂಬತ್ತ್ಮೂರು ಕಿಲೋಮೀಟ್ರ್ ಆಗುತ್ತೆ, ಆರಾಮಾಗಿ
ఆ దొరుకున్నాను.
పోలీసులు ఏదో వీడియో చేసుకున్నారు.
ಹೋಗ್ಬೋದು, ಎಲ್ಲೂ ನಾನ್ ಸ್ಟಾಪ್ ಏನಿಲ್ಲ. ಬಟ್ ಲೈಟಾಗಿ ಮಳೆ ಮೋಡ ಆಗ್ತಾಯಿದೆ, ನೋಡಬೇಕು ಮಳೆ ಏನು ಬರುತ್ತೋ ಇಲ್ಲ. ಬನ್ನಿ ಹೋಗೋಣ, ಹಿಂಗೆ ಸ್ಟ್ರೈಟ್ ಹೋಗ್ಬೇಕು ನಾವು. ಬಟ್ ಇಲ್ಲಿ ಯಾರೋ ಅವ್ರ ಅಪ್ಪಾಜಿ ಯಾರೋ ಇದ್ದಾರಂತೆ, ಮಾತಾಡಿಸ್ತಾರಂತೆ. ಮಾತಾಡಿಸ್ಕೊಂಡು ಇಲ್ಲಿಂದ ಮತ್ತೆ ಅಲ್ಲಿ ಪಾದಗಟ್ಲ ಹತ್ರ ಹೋಗ್ಬಿಟ್ಟು ಅಲ್ಲಿ ಅಲ್ಲಿಂದನೂ ಲೆಫ್ಟಿಗೆ ತಗೊಂಡು ಹೋಗ್ಬೋದು ಆರಾಮಾಗಿ. ಬನ್ನಿ ಹೋಗೋಣ. ಇದೇ ಪಾದಗಟ್ಲು. ಇಲ್ಲಿ ತಿಪ್ಪೇಸ್ವಾಮಿಯವ್ರದ್ದು ಇದು ಕಾಣಿಸ್ತಿದೆಯಲ್ಲ, ಇಲ್ಲಿ ನಾಯಕನಹಟ್ಟಿ ತೇರು ಎಳಿಬೇಕಾದ್ರೆ ತೇರು ಇಲ್ಲಿಗೆ ಬರೋದು ಸೀದಾ. ಆವಾಗಲೇ ಒಂದು ವೀಡಿಯೋದಲ್ಲಿ ಹೇಳ್ದೆ ಹೇಳಿದ್ದೀನಿ, ಬಟ್ ಇವಾಗ ಹೇಳ್ತಿದ್ದೀನಿ. ಇಲ್ಲಿಂದ ಮತ್ತೆ ನಾವು ಆರಾಮಾಗಿ ಲೆಫ್ಟಿಗೆ ಹೋದರೆ ಆ ಕಡೆ ಜಗಳೂರು ರೋಡಿಗೆ ಟಚ್ ಆಗುತ್ತೆ. ಇಲ್ಲೇನೆಲ್ಲ ಎಲ್ಲ ಸಂದಲ್ಲೂ ತಿರುಗಾಡಿದ್ದೀವಿ, ಜಾತ್ರೆ ಮೂಮೆಂಟಲ್ಲೆಲ್ಲ ಅಡ್ಡಾಡ್ತಿರ್ತೀವಲ್ಲ, ಹಂಗಾಗಿ ರೋಡ್ಗಳೆಲ್ಲ ಗೊತ್ತು ನಮಗೂ. ಬನ್ನಿ ಹೋಗೋಣ. ಡೀಸೆಲ್ ಒಂದು ಹಾಕ್ಸ್ಬೇಕು. ಡೀಸೆಲ್ ಒಂದು ಹಾಕ್ಸ್ಬಿಟ್ರೆ ಟೆನ್ಷನೇ ಸ್ವಲ್ಪ ಕಮ್ಮಿ ಆಗುತ್ತೆ. ಇಲ್ಲಿಂದ ಆರಾಮಾಗಿ ಸ್ಟ್ರೈಟು ದೊಣ್ಣಹಳ್ಳಿ ಬೈಪಾಸ್ವರೆಗೂ ಒಂದೇ ರೋಡೆ, ಆರಾಮಾಗಿ ಹೋಗ್ಬೋದು. ಬನ್ನಿ ಡೀಸೆಲ್ ಹಾಕ್ಸೋಣ ಹೋಗಿ.
ఏ మహారాష్ట్రకు పో, ఇది మహారాష్ట్ర బార్డర్ కన్నా పోయి వాపస్ వచ్చిన దాకా ఇచ్చ కుసి పెట్టుకుని అయితే.
నాదా.
ಬನ್ನಿ ಫ್ರೆಂಡ್ಸ್, ಇನ್ನೇನು ಬಂಕ್ ಹತ್ರ ಬಂದಿದ್ದೀವಿ. ನಾಯಕನಹಟ್ಟಿ ಬಿಟ್ಟು ಒಂದು ಕಿಲೋಮೀಟ್ರ್ ಏನಾಗುತ್ತೆ ಅಷ್ಟೇ, ದೂರ ಏನಿಲ್ಲ. ಇಲ್ಲೇ ಹೋಗ್ತಾ ರೋಡಲ್ಲೇ ಇರೋದು. ಇದೇ ಬಂಕೆ ಹೇಳಿದ್ದು.
అయినా దానికి లెస్ చేసి ನಾನು సపరేట్ వాయిస్
ಇಂಡಿಯನ್ ಇದು ಸ್ವಲ್ಪ ಪರವಾಗಿಲ್ಲ, ಮೈಲೇಜ್ ಚೆನ್ನಾಗೇ ಕೊಡುತ್ತೆ. ಬನ್ನಿ ಹಾಕ್ಸೋಣ.
ఓపెన్ చేసి బాగుందండి.
ನೋಡಿ ಫ್ರೆಂಡ್ಸ್, ಡೀಸೆಲ್ ಹಾಕ್ಸ್ತಾ ಇದ್ದೀವಿ, ವೀಡಿಯೋ ತೆಗಿತಿದ್ದೀನಿ, ಅಣ್ಣ ನೋಡ್ತಿದ್ದಾರೆ. ಸದ್ಯಕ್ಕೆ ಎರಡು ಸಾವಿರದ ಹಾಕ್ಸ್ತಿದ್ದೀನಿ. ಆರಾಮಾಗಿ ಹೋಗಿ ಬರುತ್ತೆ, ಅಷ್ಟೊಂದೇನು ಕುಡಿಯೋಲ್ಲ, ಉಳಿಯುತ್ತೆ ಡೀಸೆಲೇನು. ಮುಗೀತು ಅನಿಸುತ್ತೆ. ಇನ್ನೇನು ಡೀಸೆಲ್ ಹಾಕೋದು ಮುಗೀತು ನಮ್ದು. ಇನ್ನೇನೇನು ಕೆಲಸ ಇಲ್ಲ ಎಲ್ಲಾದರೂ ನಿಲ್ಸೋಕ್ಕೆ. ಅವರೇ ಏನಾದರೂ ಬೇಕು ಅಂದರೆ ನಿಲ್ಲಿಸ್ತೀನಿ ಅಷ್ಟೇ, ಅಷ್ಟು ಬಿಟ್ಟರೆ ನಾನೇನೆಲ್ಲೂ ನಿಲ್ಸೋಕ್ಕಾಗಲ್ಲ. ಬನ್ನಿ ಹೋಗೋಣ. ದೊಣ್ಣಹಳ್ಳಿ ಹೋಗೋವರು ಅವರು ಸುಮ್ಮನೆ ಬಾಯ್ ಮಾಡ್ತಿದ್ದಾರೆ, ವೀಡಿಯೋ ಮಾಡೋಕ್ಕೇನು ಬಿಡ್ತಾರ ಇಲ್ಲ, ನೋಡೋಣ ಬನ್ನಿ.
కಾ కార్లు ఎలా తోలుతూ మాకు వచ్చినదంటే
చిక్కమంగళూరు కడికి పోవాలి ఇట్లా. ಯಾಳಿದ್ದಾರೆ
తడి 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 తడి.
ఆన్ చేసిన.
ನಿನ್ ತಗುಲ್ಸ್ಯಾರ ತಡಿ, ಕಾಲು ತಗುಲ್ಸ್ತೆ ಅವನ.
ಬನ್ನಿ ಫ್ರೆಂಡ್ಸ್, ಇನ್ನೇನು ದೊಣ್ಣೆಹಳ್ಳಿ ಹತ್ತತ್ರ ಬಂದಿದ್ದೀವಿ. ಇನ್ನೇನು ಬೈಪಾಸ್ ಒಂದು ದಾಟ್ಬಿಟ್ರೆ ಆ ಕಡೆಗೆ ಆರಾಮಾಗಿ ಹೋಗ್ಬೋದು. ಇವ್ರು ಸುಮ್ಮನೆ ಬಾಯ್ ಅಂದರೆ ಬಾಯ್ ಮಾಡೋರು, ಅದಕ್ಕೆ ನಾನು ಸುಮ್ಮನೆ ಸಾಂಗ್ ಹಾಕ್ಬಿಟ್ಟಿದ್ದೆ.
ನಾಗಡ ಕೇಸ್ ಗೀಸ್ ಬೈಪಾಸ್ ಪೊಲೀಸ್.
ಓಯ್ ಇಚ್ಚಿಗ ಡೈಲಾಗ್ಲ, ಏ ಇಚ್ಚ ಡೈಲಾಗ್.
ಅವಾಗ ಸುಮ್ಮನೆ ಆದರು ಅವರೇ.
ನಾನು ಇದೆ ಯಾವ್ದ್ರೆ
ಆರಾಮಾಗಿ ಅಲ್ಲಿಂದ ಸಾಂಗ್ ಕೇಳ್ಕೊಂಡು ಬರ್ತಿದ್ದೀವಿ.
ಹೋಗಿ ಫೋನ್ ಸೌಂಡ್ ಬಿಟ್ಕಿನ ಬಂದು ಬಂದು ಇಲ್ಲೇ
ನೋಡಿ, ಅಲ್ಲಿ ಕಾರ್ ಹೋಗುತ್ತಲ್ಲ, ಅಲ್ಲಿ ನಮ್ಮ ಗಾಡಿ ಹೋಗಲ್ಲ. ಇಲ್ಲಿಂದ ಹೋಗ್ಬೋದಾಗಿತ್ತು ಆ ಕಡೆಗೆ.
ಅದ್ ಯಾವ್ದು ಕೆ ಆರ್ ಎಸ್ ಪಕ್ಷದವ್ರು ನಾನು ಅದ ಆ ಟೀಮ್ ಅಂಟಾನೆ.
ಟಾಪ್ ಹಾಕಿದ್ದೀವಲ್ಲ, ಹಂಗಾಗಿ ಇಲ್ಲಿ ಕೆಳಗೆ ನಮ್ಮ ಗಾಡಿ ತೂರಲ್ಲ. ನೋಡಿ, ಇಲ್ಲಿ ನಮ್ಮ ಬೊಲೆರೋ ಗಾಡಿ ಆ ಕಡೆಯಿಂದನೇ ಬರ್ತಿದೆ ಅದನ್ನು.
ನಮ್ದು ಡ್ರೈವರ್ಗಳು ಇದ್ದಿದ್ದೆ, ನೀನ್ ಹೋಗಪ್ಪ ನೀನು ಅಂಟಾನೆ.
ಇನ್ನೂ ಮುಂದೆ ಇನ್ನೊಂದು ಹತ್ರ ಫ್ಲೇವರ್ ಬರುತ್ತೆ, ಅದು ಸ್ವಲ್ಪ ದೂರನೇ ಇರೋದು. ನಾವು ಆ ಫ್ಲೇವರ್ ಕೆಳಗಿಂದ
ಇದ್ದಿದ್ದೆ ಕಣಪ್ಪ ಮಾಮೂಲು.
ಏ ನಾವೇ ಗಿಡ ಹಾಕೊಂಡು ಬರ್ಕೊಂಡಿದೀವಿ ಅಂತ ನಾಗಡ.
ತೂರೋಗೋಣ, ಬನ್ನಿ ಹೋಗೋಣ.
ಹ್ಮ್
ನೀವೊಂದು ಐವತ್ತು ರೂಪಾಯಿನ ಕೊಡ್ರ ಬೋಣಿಗಾಗಿಲ್ಲ.
ಬೋಣಿಗೆ ನಿಮ್ದೆ ಬೋಣಿಗೆ ಅಂಟಾನೆ. ಏ ಆದ್ರೆ ಏ ನಾವು ಒಂದ್ ರೂಪಾಯಿ ಕೊಡೋದಿಲ್ಲ, ಹೋಗ ಬರ್ರಿ ಅಂಟಾನೆ.
ಏನಾಯ್ತದ?
ಆಗಲೇ ಹೇಳಿದ್ನಲ್ಲ ಫ್ರೆಂಡ್ಸ್, ಇದು ಆ ಬ್ರಿಡ್ಜಿಗೂ ಈ ಬ್ರಿಡ್ಜಿಗೂ ಸ್ವಲ್ಪ ದೂರನೇ ಇರೋದು. ದೊಡ್ಡ ಗಾಡಿ ಎಲ್ಲ ಇಲ್ಲೇ ಅಡ್ಡಾಡೋದು. ನಮ್ಮದು ಟಾಪ್ ಹಾಕ್ಲಿಲ್ಲ ಅಂದರೆ ಆರಾಮಾಗಿ ಇಲ್ಲೇ ಬರುತ್ತೆ.
ಟೀ ಮಾತ್ರ ಭಾರಿ ಮಂచి చేస్తాడు ಒಂದೇ.
ಬಟ್ ಏನಂದರೆ ಟಾಪ್ ಹಾಕಿದ್ವಲ್ಲ, ಹಂಗಾಗಿ ಇಲ್ಲಿ ಬಂದಿದ್ದೀವಿ. ಬನ್ನಿ ಹೋಗೋಣ. ಇಲ್ಲಿಂದ ಇನ್ನೂ ದೊಣ್ಣಹಳ್ಳಿ ಅಮ್ಮಮ್ಮ ಅಂದರೆ ಒಂದು ಅರ್ಧ ಕಿಲೋಮೀಟ್ರ್ ಇರ್ಬೋದು ಅಷ್ಟೇ. ಹಂಗೆ ಹೋದರೆ ಹತ್ರ ಆಗುತ್ತೆ, ಬಟ್ ನಾವು ಸುತ್ತ ಹಾಕೊಂಬಂದೆಲ್ಲ ಟಾಪ್ ಹಾಕಿದ್ದೀವಿ, ಗಾಡಿ ಕೆಳಗೆ ತೂರಲ್ಲಲ್ಲ, ಹಂಗಾಗಿ ಸ್ವಲ್ಪ ದೂರ ಆಗೈತೆ ಅಷ್ಟೇ. ಬನ್ನಿ ಹೋಗೋಣ.
మామకునాడు మహారాష్ట్రನಲ್ಲಿ ఇదేంటి పానీపూరి అంగడి వేసుకుని. ಹ್ಮ್
ಆಗಲೇ ಯೂ ಟರ್ನ್ ತಗೊಂಡ್ಬಂದ್ವಲ್ಲ ಫ್ರೆಂಡ್ಸ್, ಇವಾಗ ಇಲ್ಲಿ
వాడు బిడి కూడా మన కర్ణాటక.
ಹಾ ఇక్కడ మేలు, అక్కడ ఏటు ఉంటారు బారే.
ಲೆಫ್ಟಿಗೆ ತಗೊಂಬಿಟ್ರೆ ಜಗಳೂರು ಇಲ್ಲಿಂದ ಒಂದು ಹನ್ನೊಂದು ಕಿಲೋಮೀಟ್ರ್ ಇದೆ ಅಷ್ಟೇ.
ఏ యాతదಣ ನಾಗಡ ಯಾತದ ಮಟನ್ ಪೀಸ್ ಆಗಿ ತಿನ್ನೋದು.
ಸ್ವಲ್ಪ ಕಚ್ಚಡ ರೋಡ್ ಭಾಳ ಇಲ್ಲಿ. ಸುಮ್ಮನೆ ಗಾಡಿ ಎಲ್ಲ ದಡ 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 ಅನ್ನೋದು ಸುಮ್ಮನೆ.
ಇವ ನಾಯಿ ಬಂದು ಕೊಯ್ತಂದ್ರೆ ಹೆಂಗಣ?
ಈಗೇನು ಮಾಡೋಕ್ಕಾಗಲ್ಲ. ಇದು ಹೆಚ್ಚು ಕಮ್ಮಿ ಆಗಲೇ ನಾನು ಒಂದು ಎರಡು ಮೂರು ವರ್ಷದಿಂದ ಗಾಡಿ ಓಡಿಸ್ತಿದ್ದೀನಿ, ಆವಾಗಿಂದನೂ ಈ ರೋಡ್ ಹಿಂಗೆ ಇದೆ. ಇದನ್ನ ಇನ್ನೂ ರೆಡಿನೇ ಮಾಡಿಸಿಲ್ಲ.
పైకి కిందకి దింపుతాడు, పైకి ఎక్కి
ಈಗೇನು ಮಾಡೋಣ, ಏನೂ
ಮಂಗಳೂರು ಚಿಕ್ಕಮಗಳೂರು
కిందకి దింపుతాడు.
ಮಾಡೋಕ್ಕಾಗಲ್ಲ,
ಘಾಟ್ ಸೆಕ್ಷನ್ ನಂಗೆ
ఏమంటే ಸುತ್ತಮುತ್ತ షెట్లే బయలు అంతే, గుండు మళ్ళీ అట్లే పంపించండి.
ಹೊಡಿತಿರ್ಬೇಕಷ್ಟೆ. ಬನ್ನಿ, ಇಲ್ಲಿ ಮುಂದೆ ಕಾಣಿಸ್ತಿದೆಯಲ್ಲ, ಇದೆ ದೊಣ್ಣಹಳ್ಳಿ ಬೈಪಾಸು.
ನಾಗಡು ನಾನು ಎನಕಂತ ಇಲ್ಲಿ ಇನ್ನ ಹೋಗ್ತತೆ ಎಲ್ಲಿಗ ಇದು ಮಾಡ್ತವೆ ಹೋಗ ಎಲ್ಲಿಗೆ ಹೋಗ್ತಾನ.
ಊರ ಪಕ್ಕ ಐತಲ್ಲ, ಹಂಗಾಗಿ ದೊಣ್ಣಹಳ್ಳಿ ಬೈಪಾಸ್ ಅಂತಾರೆ ಇದನ್ನು. ಬನ್ನಿ ಹೋಗೋಣ ಇಲ್ಲಿಂದ.
ಏ ಅಣ್ಣ ಇದ ನಮ್ಮ
ಇನ್ನೇನು ಆರಾಮಾಗಿ ಹನ್ನೊಂದು ಕಿಲೋಮೀಟ್ರ್ ಇದೆ ಅಷ್ಟೇ.
ನಿಲ್ಲಿಸ್ಬಿಡ್ರಿ, ನಾನು ಓಡೋಗ್ಬಿಡ್ತೀನಿ ಇಲ್ಲಿಂದ ಅತ್ಲಾಗೆ
ಜಗಳೂರಿಗೆ ಹೋಗ್ಬಿಟ್ರೆ ಅತ್ಲಾಗ ಆರಾಮಾಗಿ ಹೋಗ್ಬೋದು. ಬನ್ನಿ ಹೋಗೋಣ.
ఏ అది బరే సాబ్ లేరే మామ మెల్సింది అవుతా మహారాష్ట్ర గేట్. ఏ ఈ ఆకలి ఎదుర్కొంటే ఎవరికైనా.
ಬನ್ನಿ ಫ್ರೆಂಡ್ಸ್, ಇನ್ನೇನು ಜಗಳೂರು ಎಂಟ್ರಿ ಆಗ್ತಾಯಿದ್ದೀವಿ. Welcome board ಬಂತು. ಇನ್ನೇನು ಇಲ್ಲಿಂದ ಒಂದು ಕಿಲೋಮೀಟ್ರ್ ಐತೆ ಅಷ್ಟೇ. ಇಲ್ಲೊಂದು ಹತ್ರ ಮಾತ್ರ ಮುಂದೆ ಒಂದೊಂದು ಟೈಮಲ್ಲಿ ಆರ್ ಟಿ ಒ ಇರ್ತಾರೆ. ಬನ್ನಿ ನೋಡೋಣ, ಇವತ್ತು ಇದಾರ ಇಲ್ಲ, ಇಲ್ಲೇ ಸ್ವಲ್ಪ ಮುಂದೆ ಇರೋದು.
ಇವತ್ತೇನಿಲ್ಲ, ಇಲ್ಲಿ ಇರ್ತಿದ್ರು ಮುಂದೆ, ಬಟ್ ಇವತ್ತೇನಿಲ್ಲ. ನಮ್ಮ ಅದೃಷ್ಟ ಚೆನ್ನಾಗೈತೆ. ಇದ್ದರೆ ಅವರು ಎಲ್ಲ ರೆಕಾರ್ಡ್ಸು ನಮ್ಮ ಗಾಡಿ ಎಲ್ಲ ಪಕ್ಕ ಇದ್ದಾವೆ. ಬಟ್ ಆದರೂ ಐವತ್ತು ನೂರು ಬಿಡೋದಿಲ್ಲ ಅವರು. ಆವಾಗಲೇ ಒಂದು ಸತಿ ಉಕ್ಕಡಗಾತ್ರಿಗೆ ಹೋಗಿ ಹೋಗಿ ಬರಬೇಕಾದ್ರೆ ಭಾಳ ವಾದಿ ಮಾಡಿದ್ದೆ ಅವ್ರ ಹತ್ರ. ಬನ್ನಿ ಹೋಗೋಣ, ಇವತ್ತಿಲ್ಲ ನಮ್ಮ ಅದೃಷ್ಟ. ನೋಡಿ ಫ್ರೆಂಡ್ಸ್, ಇನ್ನೇನು ಸಿಟಿ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ. ಇಲ್ಲಿ ಲೆಫ್ಟ್ ಸೈಡ್ಗೆ ಬಂಕ್ ಕಾಣಿಸ್ತೈತಲ್ಲ, ಇಲ್ಲಿ ಒಂದೊಂದು ಸತಿ ಹೈವೇ ಪೆಟ್ರೋಲ್ನವ್ರು ಇರ್ತಾರೆ. ಬಟ್ ಕೈ ಅಂತಾರೆ, ಬಟ್ ನಾವು ನಿಲ್ಸಕ್ಕೆ ಹೋಗಲ್ಲ. ಯಾಕಪ್ಪ ಅಂದರೆ ನಮ್ಮ ಗೂಡ್ಸ್ ಗಾಡಿಗಳನ್ನ ಆಲ್ಮೋಸ್ಟು ಆರ್ ಟಿ ಒ ಬಿಟ್ಟರೆ ಬೇರೆ ಯಾರೂ ನಿಲ್ಸೋಕೆ ಅವಕಾಶ ಇಲ್ಲ. ಅವರು ಬಿಟ್ಟರೆ, ಆರ್ ಟಿ ಒ ಬಿಟ್ಟರೆ ನೆಕ್ಸ್ಟು ಸರ್ಕಲ್ ಪೊಲೀಸರು ನಿಲ್ಲಿಸ್ಬೋದು. ಅಷ್ಟು ಬಿಟ್ಟರೆ ನಾನು ಆಲ್ಮೋಸ್ಟು ಆರ್ ಟಿ ಒ ಬಿಟ್ಟರೆ ಬೇರೆ ಯಾರಿಗೂ ನಿಲ್ಸೋಕೆ ಹೋಗಲ್ಲ. ಕೈ ಅಂದರು ಹಿಂದೆ ಬಂದರೂ ನಾನು ನಿಲ್ಲಿಸಲ್ಲ, ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಯಾಕಂದರೆ ಗಾಡಿ ಡಾಕ್ಯುಮೆಂಟ್ ಎಲ್ಲ ಪಕ್ಕ ಇದ್ದಾವೆ, ಏನೋ ಒಂದು ಡೂ ಇಲ್ಲ ನಮ್ಮದೇನು, ಡಿ ಎಲ್ ಗಿ ಎಲ್ ಎಲ್ಲ ಐತೆ. ಹಂಗಾಗಿ ನಾನು ಯಾರಿಗೂ ನಿಲ್ಸೋಕೆ ಹೋಗಲ್ಲ. ಆರ್ ಟಿ ಒ ಮಾತ್ರ, ಯಾಕಂದರೆ ನಿಲ್ಲಿಸ್ದಿದ್ದಂಗೆ ಹೋದರೆ ಆರ್ ಟಿ ಒಗೆ ಕೇಸ್ ಹಾಕೋ ಚಾನ್ಸ್ ಇರುತ್ತೆ. ಹಂಗಾಗಿ ಆರ್ ಟಿ ಒ ನಿಲ್ಲಿಸಿ ತೋರಿಸ್ಬೇಕು, ತಪ್ಪೇನಿರಲ್ಲ ನಮ್ಮದು. ತೋರಿಸೋದ್ರಲ್ಲಿ ಏನು ತಪ್ಪಿರಲ್ಲ. ನಿಲ್ಲಿಸಿ ತೋರಿಸ್ತೀನಿ, ಅವ್ರಿಗೆ ಮಾತ್ರ ತೋರಿಸ್ತೀನಿ ಅಷ್ಟೇ. ಬೇರೆ ಯಾರು ನಿಲ್ಲಿಸಿದ್ರು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ ನಾನು. ಬನ್ನಿ ಹೋಗೋಣ, ಇನ್ನೇನು ಸಿಟಿ ಒಳಗಡೆ ಹೋಗ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಇದೆ ಜಗಳೂರು ಸಿಟಿ. ಟಿ ಟಿ ಗಾಡಿ ಎಲ್ಲ ಪಾಪ ರೋಡ್ ಸೈಡಲ್ಲಿ ಸುಮ್ಮನೆ ನಿಂತ್ಬಿಟ್ಟಿದ್ದಾವೆ. ಈ ವರ್ಷ ಸೀಸನ್ನು ಅಷ್ಟಕ್ಕಷ್ಟೇ. ಪಾಪ ನಮ್ಮ ಗಾಡಿಗೆ ಇಲ್ಲ. ನೋಡು ನೋಡು ನೋಡು, ಇವ್ನು ಯಾರು ಗುರು ಇವರು ಬಸ್ಸರು ಹೆಂಗೆ ಬರ್ತಾರೆ ನೋಡ್ರಿ ಅಡ್ಡ ಇವರು. ಹ್ಞೂ ಪಾಪ ಏನು ಮಾಡೋಕ್ಕಾಗಲ್ಲ, ಅವ್ರವ್ರ ಕಷ್ಟ. ಡ್ರೈವರ್ ಅಂದರೆ ಸ್ವಲ್ಪ ತಾಳ್ಮೆ ಅನ್ನೋದು ಇರಬೇಕಲ್ಲ, ಏನೂ ಮಾಡೋಕ್ಕಾಗಲ್ಲ. ಅವರು ಡ್ರೈವರೇ, ನಾವು ಡ್ರೈವರೇ, ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಿರ್ಬೇಕು. ಈ ವರ್ಷ ಸೀಸನ್ದೇ ಭಾಳ ಸಮಸ್ಯೆ. ಹದಿನೈದು ಇಪ್ಪತ್ತು ದಿವಸದವರೆಗೂ ಗಾಡಿ ಯಾವತ್ತೂ ನಿಲ್ಲಿಸಿರಲಿಲ್ಲ. ಬಟ್ ಈ ವರ್ಷ ಗಾಡಿ ಕಡಿಗೆ ತೆಗಿಯೋದೇ ಭಾಳ ಕಷ್ಟ ಆಗಿಬಿಟ್ಟೈತೆ. ಅಪರೂಪಕ್ಕೊಂದು ಬಾಡಿಗೆ, ಏನು ಮಾಡೋಣ. ಹೋದ ವರ್ಷ ಸೀಸನಲ್ಲಿ ನಾಲ್ಕು ದಿವಸ ಹೊಡೆದ್ರೆ ಒಂದು ದಿವಸ ಮಾತ್ರ ನಿಲ್ಲಿಸ್ತಿದ್ದೆ. ಅಂಥದ್ರಲ್ಲಿ ಈ ವರ್ಷ ಒಂದು ದಿವಸ ಹೊಡೆದ್ರೆ ವಾರ ನಿಲ್ಲಿಸೋ ಪರಿಸ್ಥಿತಿ ಬಂದಿದೆ. ಗಾಡಿ ವೆಹಿಕಲ್ಸ್ ಕೂಡ ಎಲ್ಲ ಭಾಳ ಆಗಿಬಿಟ್ಟಿದ್ದಾವೆ. ಏನು ಮಾಡೋಕ್ಕಾಗಲ್ಲ, ಬನ್ನಿ ಹೋಗೋಣ.
ಬನ್ನಿ ಫ್ರೆಂಡ್ಸ್, ಇನ್ನೇನು ಇದು ಜಗಳೂರು ಪ್ರೈವೇಟ್ ಬಸ್ ಸ್ಟ್ಯಾಂಡು. ಇಲ್ಲಿ ಇಲ್ಲಿ ರೈಟಿಗೆ ಕಾಣಿಸ್ತಿದೆಯಲ್ಲ, ಇಲ್ಲಿ ಯೂಟರ್ನ್ ತಗೊಂಡು ಹೋದರೆ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಒಳಗಡೆ ಹೋಗ್ತೀವಿ. ಬಟ್ ನಾವು ಇನ್ನೂ ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಅಲ್ಲಿ ದೊಡ್ಡದು ಲೈಟ್ ಕಂಬ ಕಾಣಿಸ್ತೈತಲ್ಲ, ನಾವು ಅಲ್ಲಿ ರೈಟಿಗೆ ತಗೊಬೇಕು. ಅಲ್ಲಿ ರೈಟಿಗೆ ತಗೊಂಡ್ರೆ ಇನ್ನೇನು ದಾವಣಗೆರೆ ಒಂದೇ ರೋಡೆ, ಎಲ್ಲೂ ಆ ಕಡೆ ಈ ಕಡೆ ಹೋಗೋ ಮಾತೇ ಇಲ್ಲ. ಇಲ್ಲಿ ಇಲ್ಲಿ ರೈಟಿಗೆ ತಗೊಂಡು ಆರಾಮಾಗಿ ಹೋಗ್ಬಿಟ್ರೆ ಏನು ಟೆನ್ಷನ್ ಇಲ್ಲ. ಮೋಡ ಬೇರೆ ಜಾಸ್ತಿ ಆಗ್ತಾಯಿದೆ, ಮಳೆ ಎಲ್ಲಿ ಬರುತ್ತೋ ಗೊತ್ತಿಲ್ಲ. ನೋಡಿ ಹೆಂಗೆ ಕಪ್ಪಗಾಗಿದೆ ಮೋಡ ಎಲ್ಲ. ಬನ್ನಿ ಹೋಗೋಣ. ಇನ್ನೇನು ಇಲ್ಲಿಂದ ದಾವಣಗೆರೆ ಇನ್ನೊಂದು ಐವತ್ತೈದು ಅರವತ್ತು ಕಿಲೋಮೀಟ್ರ್ ಇದೆ ಅಷ್ಟೇ, ಆರಾಮಾಗಿ ಹೋಗ್ಬೋದು. ಸದ್ಯಕ್ಕೆ ಇವಾಗ ಎಲ್ಲೂ ನಿಲ್ಲಿಸಿಲ್ಲ, ದಾವಣಗೆರೆ ಹೋಗೋವರೆಗೂ ಎಲ್ಲೂ ನಿಲ್ಲಿಸೋದಿಲ್ಲ. ಬನ್ನಿ ಹೋಗೋಣ. ನೋಡಿ ಫ್ರೆಂಡ್ಸ್, ಜಗಳೂರು ಬಿಟ್ಟು ಒಂದು ಹದಿನೈದು ಕಿಲೋಮೀಟ್ರ್ ಹಂಗೆ ಮುಂದೆ ಬಂದಿದ್ದೀವಿ. ಆವಾಗಲೇ ಮಳೆ ಸ್ಟಾರ್ಟ್ ಆಗ್ತಾ ಇದೆ, ಏನೂ ಮಾಡೋಕ್ಕಾಗಲ್ಲ. ಸದ್ಯ ಹಿಂಗೂ ಬಂದರೂ ಪರವಾಗಿಲ್ಲ, ಜಾಸ್ತಿ ಆದರೆ ಏನೂ ಮಾಡೋಕ್ಕಾಗಲ್ಲ. ಬನ್ನಿ ಹೋಗೋಣ. ಯಪ್ಪ ಶಿವ, ನೋಡಿ ಫ್ರೆಂಡ್ಸ್, ಗ್ಲಾಸೇ ಕ್ಲೀನಾಗಿ ಕಾಣಿಸ್ತಾ ಇಲ್ಲ. ಹಾಂ, ಪಾಟಿ ಮಳೆ ಬರ್ತಾ ಇದೆ. ಇವ್ರ ಪಾಡಿ ಇವ್ರು ಸುಮ್ಮನೆ ಸಾಂಗ್ ಕೇಳೋಕೆ ಕುಂತ್ಬಿಟ್ಟವ್ರೆ. ಆ ಕಡೆ ಈ ಕಡೆ ಎಲ್ಲ ಗ್ಲಾಸ್ ಎತ್ಕೊಂಡಿದ್ದಾರೆ, ಒಳಗೆಲ್ಲ ಮಂಜು ಮಂಜು ಆಗ್ತಿದೆ ಅಂತ ನನ್ನ ಔಷಧಿ. ಇವ್ರ ಪಾಡಿಗೆ ಇವ್ರು ಸಾಂಗ್ ಕೇಳ್ತಿದ್ದಾರೆ. ಬನ್ನಿ, ಏನೂ ಮಾಡೋಕ್ಕಾಗಲ್ಲ, ಮಳೆ ನಮ್ಮ ಮಾತೇನು ಕೇಳಲ್ಲ, ಅದು ಬಂದಾಗೆ ಬಂದಾಟ, ನಾವು ಎಷ್ಟೇ ಬೇಡಿದ್ರೂ ಬರಲ್ಲ. ಬನ್ನಿ ಹೋಗೋಣ. ನೋಡಿ ಫ್ರೆಂಡ್ಸ್, ಇನ್ನೇನು ಮಳೆಯಲ್ಲಿ ಹಂಗೆ ಹೊಡ್ಕೊಂತ ಬಂದಿದ್ದೀನಿ. ಇನ್ನೇನು ಬಿಳ್ಚೋಡು ಎಂಟ್ರಿ ಆಗ್ತಾಯಿದ್ದೀನಿ. ಬಿಳ್ಚೋಡಲ್ಲಿ ಇಲ್ಲೂ ಒಂದು ಹತ್ರ ಪೊಲೀಸರು ಇರ್ತಿದ್ರು, ಬಟ್ ಆದರೂ ನಮಗೇನು ಟೆನ್ಷನ್ ಇಲ್ಲ, ಮಳೆ ಬರ್ತಿದೆಯಲ್ಲ ಇರಲ್ಲ ಅಂತ ಪಕ್ಕ ಕನ್ಫರ್ಮು. ನೋಡಿ ಪಾಪ ನಮ್ಮ ಮೋದಿಯವರು ಮಳೆಯಲ್ಲಿ ಫುಲ್ಲು ನೆನೀತಿದ್ದಾರೆ. ಬನ್ನಿ ಹೋಗೋಣ ಆರಾಮಾಗಿ. ನೋಡಿ ಫ್ರೆಂಡ್ಸ್, ಇನ್ನೇನು ಅಣಜಿ ಹತ್ತತ್ರ ಬರ್ತಿದ್ದೀವಿ ಬಿಳ್ಚೋಡು ಬಿಟ್ಟು. ನೋಡಿ ಅಣಜಿ ಕೆರೆ ಫುಲ್ ಮುಕ್ಕಾಲು ಪರ್ಸೆಂಟ್ ನೀರು ಬಂದಿದ್ದಾವೆ. ಒಂದು ಸತಿ ಫುಲ್ಲು ರೋಡಲ್ಲೆಲ್ಲ ನೀರು ಹರ್ದಂಗೆ ಬಂದಿತ್ತು ಒಂದು ಸತಿ, ಬಟ್ ಇವಾಗೂ ಭಾಳ ಬಂದಿದೆ ನೀರು. ಬನ್ನಿ ಇನ್ನೇನು ಅಣಜಿ ಹತ್ತತ್ರ ಇದ್ದೀವಿ. ಕೆರೆ ಸ್ವಲ್ಪ ದಾಟಿದರೆ ಇನ್ನೇನು ಅಣಜಿ ಎಂಟ್ರಿ ಆಗ್ತೀವಿ. ಫಸ್ಟಿಗೆಲ್ಲ ನಾವು ಉಚ್ಚಂಗಿ ಗುಡ್ಡಕ್ಕೆ ಬಂದರೆ ಇಲ್ಲೊಂದು ದೇವಸ್ಥಾನ ಇದೆ ಕೆಳಗಡೆ, ಅಲ್ಲಿ ಇಲ್ಲೇ ಇದ್ರ ಮೇಲೇ ಕಟ್ಟೆ, ಕೆರೆ ಕಟ್ಟೆ ಮೇಲೇ ಗಾಡಿ ನಿಲ್ಲಿಸ್ಬಿಟ್ಟು ದೇವಸ್ಥಾನದ ಹತ್ರ ಹೋಗಿ ಪೂಜೆ ಮಾಡ್ಕೊಂಬರ್ತಾರೆ. ಅಲ್ಲಿ ಉಚ್ಚಂಗಿ ದುರ್ಗಕ್ಕೆ ಹೋಗಿ ಬಂದವರೆಲ್ಲ ಆಲ್ಮೋಸ್ಟ್ ಎಲ್ಲರೂ ಬಂದು ನಿಲ್ಲಿಸ್ತಾರೆ ಇಲ್ಲಿ. ನಿಲ್ಲಿಸ್ಬಿಟ್ಟು ಇಲ್ಲಿ ದೇವ್ರ ಹೆಸ್ರೇನೋ ಇದೆ, ನನಗೆ ಬರ್ತಾ ಇಲ್ಲ, ಅಲ್ಲಿ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಬರ್ತಾರೆ. ಬನ್ನಿ ಹೋಗೋಣ.
ನೋಡಿ ಫ್ರೆಂಡ್ಸ್, ಇನ್ನೇನು ಅಣಜಿ ಎಂಟ್ರಿ ಆಗಿದ್ದೀವಿ. ಚಳಿ ಆಗ್ತಿದೆ, ಟೀ ಕುಡಿಬೇಕು ಅಂತಿದ್ದಾರೆ. ಅದಕ್ಕೆ ನಾನು ಮುಂದೆ ಉಚ್ಚಂಗಿ ಕ್ರ ಉಚ್ಚಂಗಿ ದುರ್ಗಕ್ಕೆ ಹೋಗ್ತೀವಲ್ಲ, ಕ್ರಾಸ್ ಇದೆ ಮುಂದೆ, ಅಣಜಿ ಬಿಟ್ಟು ಸ್ವಲ್ಪ ಮುಂದೆ ಕ್ರಾಸ್ ಇದೆ, ಅಲ್ಲಿ ನಿಲ್ಲಿಸ್ತೀನಿ ಬರ್ರಿ ಅಂತ ಹೇಳಿದ್ದೀನಿ. ಬನ್ನಿ ಹೋಗೋಣ, ಶಿಸ್ತು ಹೋಗಿ ನಾವು ಟೀ ಕುಡಿಯೋಣ, ಚಳಿ ಆಗ್ತಿದೆ ಮಳೆಗೆ. ಇನ್ನೇನು ಇಲ್ಲಿಂದ ಅಲ್ಲಿಂದ ಸ್ವಲ್ಪ ದೂರನೇ ಇರೋದು ದಾವಣಗೆರೆ, ಒಂದು ಹದಿನೆಂಟು ಕಿಲೋಮೀಟ್ರೇನಾಗುತ್ತೆ, ಅಷ್ಟು ಆಗಲ್ಲ ಅನಿಸುತ್ತೆ. ಟೀ ಗೀ ಕುಡ್ಕೊಂಡು ಆರಾಮಾಗಿ ಹೋಗ್ಬೋದು. ಬನ್ನಿ ಹೋಗೋಣ. ನೋಡಿ ಫ್ರೆಂಡ್ಸ್, ಇನ್ನೇನು ಅಣಜಿ ಬಿಟ್ಟು ಸ್ವಲ್ಪ ದೂರನೇ ಇರೋದು ಉಚ್ಚಂಗಿ ಕ್ರಾಸ್, ಉಚ್ಚಂಗಿ ದುರ್ಗಕ್ಕೆ ಹೋಗೋದು ಕ್ರಾಸ್ ಇದು. ನಾವಿಲ್ಲೇ ಗಾಡಿ ಸೈಡಿಗೆ ಹಾಕ್ತಾ ಇದ್ದೀವಿ. ಟೀ ಕುಡಿಬೇಕು ಟೀ ಕುಡಿಬೇಕು ಅಂತಿದ್ದಾರೆ, ಹಂಗಾಗಿ ಗಾಡಿ ಇಲ್ಲೇ ಸೈಡಿಗೆ ಹಾಕ್ತಾ ಇದ್ದೀನಿ. ಬನ್ನಿ ಹೋಗೋಣ, ನಾವು ಟೀ ಕುಡಿದು ಬರೋಣ. ನೋಡಿ ಫ್ರೆಂಡ್ಸ್, ಅಲ್ಲಿ ಕಾಣಿಸ್ತಿದೆ ಅಲ್ಲ ಕ್ರಾಸು, ಅಲ್ಲಿಂದ ನಾವು ಅಲ್ಲಿಂದ ಬರ್ತಾನೆ ಒಟ್ಟು ಜಗಳೂರಿಂದ ಬರ್ತಾ ರೈಟಿಗೆ ಬಂದುಬಿಟ್ರೆ ಇಲ್ಲಿ ಆರಾಮಾಗಿ ಉಚ್ಚಂಗಿ ದುರ್ಗಕ್ಕೆ ಹೋಗ್ಬೋದು. ಇಲ್ಲಿಂದ ಒಂದು ಹತ್ತು ಹನ್ನೆ ಹತ್ತು ಕಿಲೋಮೀಟ್ರ್ ಹನ್ನೊಂದು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಬನ್ನಿ ಹೋಗಿ ಟೀ ಕುಡಿಯೋಣ. ನೋಡಿ ಫ್ರೆಂಡ್ಸ್, ಪಾಪ ನಮ್ಮ ಗಾಡಿ ಮಳೆಯಲ್ಲಿ ನೆನೀತೈದೆ, ನಾವು ಆರಾಮಾಗಿ ಟೀ ಕುಡಿತಿದ್ದೀವಿ. ಪಾಪ ಎಷ್ಟೇ ಆಗಲಿ ಗಾಡಿ ನಮ್ಮನ್ನು ಅಷ್ಟೆಲ್ಲ ಅರ್ಥ ಮಾಡ್ಕೊಂಡು ಭಾಳ ಅಂದರೆ ಭಾಳ ಅದ್ರ ಬಗ್ಗೆ ಎಲ್ಲ ಹೇಳ್ಬಾರ್ದು. ನೋಡಿ ಅವಣ್ಣ ಹೆಂಗೆ ನೋಡ್ತಿದ್ದಾರೆ ನಾನು ವೀಡಿಯೋ ಮಾಡೋದನ್ನೆಲ್ಲ. ಇವ್ರು ನೋಡ್ರಿ ಹೆಂಗೆ ನೋಡ್ತಿದ್ದಾರೆ, ಇವನೇನೋ ಕೋತಿ ಯಾವ ಥರ ಆಡ್ತಿದ್ದಾನೆ ಅಂತ ನೋಡ್ತಿದ್ದಾರೆ. ಪಾಪ ನಮ್ಮ ಗಾಡಿ ಮಳೆಯಲ್ಲಿ ನೆನೀತೈದೆ, ಬಟ್ಟು ಅಲ್ಲಿ ಬರಬೇಕಾದ್ರೆ ಫುಲ್ ಜೋರಾಗಿ ಬಂತು ಬಿಳ್ಚೋಡ್ ಹತ್ರ. ಬಟ್ ಇಲ್ಲಂದರೆ ಅಷ್ಟೊಂದೇನಿಲ್ಲ, ಬರ್ತಾ ಬರ್ತಾ ಕಮ್ಮಿ ಆಗ್ತಾಯಿದೆ ಆವಾಗಲೇ. ಬನ್ನಿ ಇನ್ನೇನು ಟೀ ಕುಡ್ದಿದ್ದಾಯಿತು, ಹೋಗೋಣ. ನೋಡಿ ಫ್ರೆಂಡ್ಸ್, ಇನ್ನೇನು ಹೋಗ್ತಾ ಇದ್ದೀವಿ ಆವಾಗಲೇ. ಇಲ್ಲಿಂದ ಒಂದು ಹದಿನೈದು ಕಿಲೋಮೀಟ್ರೇನಾಗುತ್ತಷ್ಟೇ, ಆರಾಮಾಗಿ ಹೋಗ್ಬೋದು. ಆವಾಗಲೇ ಈ ಕಡೆ ಸ್ವಲ್ಪ ಮಳೆ ಏನು ಕಮ್ಮಿನೇ. ಆ ಟೈಮಲ್ಲಿ ಅಲ್ಲಿ ಬಿಳ್ಚೋಡಲ್ಲಿ ಬಂತಲ್ಲ, ಫುಲ್ಲು ಜೋರಾಗಿ ಬಂತಲ್ಲ ಮಳೆ, ಆ ಟೈಮಲ್ಲಿ ಇಲ್ಲೂ ಬಂದೈತೆ. ಬಟ್ ಬರ್ತಾ ಬರ್ತಾ ಸ್ವಲ್ಪ ಕಮ್ಮಿ ಆಗೈತೆ ಆವಾಗಲೇ, ಜಾಸ್ತಿ ಬರ್ತಾ ಇಲ್ಲ ಮಳೆ ಏನು. ಬನ್ನಿ ಹೋಗೋಣ. ನೋಡಿ ಫ್ರೆಂಡ್ಸ್, ಇನ್ನೇನು ದಾವಣಗೆರೆ ಎಂಟ್ರಿ ಆಗ್ತಾ ಇದ್ದೀವಿ.
ನಾವೇನು ಫುಲ್ಲು ಸಿಟಿ ಒಳಗಡೆ ಹೋಗೋದೇನಿಲ್ಲಂತೆ. ಇಲ್ಲೇ ಬಾಂಬು ಬಜಾರ್ ಅಂತಾರಲ್ಲ ದಾವಣಗೆರೆಯಲ್ಲಿ, ಅಂದರೆ ಬಂಬು ಬಜಾರ್ ಅಂದರೆ ಎಲ್ಲ ಸೆಕೆಂಡ್ ಐಟಮ್ ಜಾಸ್ತಿ ಸಿಗೋದು ಅಲ್ಲಿ. ಪ್ರತಿಯೊಂದು ಸೆಕೆಂಡ್ ಐಟಮ್ ಏನೇ ಬೇಕಂದರೂ ಬಂಬು ಬಜಾರಲ್ಲಿ ಸಿಗುತ್ತೆ ಅಂತ ಹೇಳ್ತಾರೆ. ಬಟ್ ಇವಾಗ ನಮ್ಮ ನಾವು ಹೋಗ್ತಾ ಇರೋದು ಅಲ್ಲಿಗೇ. ಹೋಗ್ಬಿಟ್ಟು ಆರಾಮಾಗಿ ಸಿಟಿ ಒಳಗೇ ಹೋಗಲ್ಲ. ಸಿಟಿ ಒಳಗೆ ಹೋಗಿದ್ರೆ ಸ್ವಲ್ಪ ಸರ್ಕಲ್ ಪೊಲೀಸವ್ರದ್ದು ಕಾಟ ಇರ್ತಿತ್ತು. ಆದರೂ ಇವಾಗ ಸದ್ಯಕ್ಕೇನು ಭಯ ಇರ್ತಿರ್ಲಿಲ್ಲ. ಮಳೆ ಬರ್ತಿದೆಯಲ್ಲ ಇರಲ್ಲ ಅಂತ ಸ್ವಲ್ಪ ಇದು. ಬನ್ನಿ ಹೋಗೋಣ. ಇನ್ನೇನು ಇಲ್ಲಿ ಟೆಂಪೋ ಹೋಗ್ತಿದೆಯಲ್ಲ ಲೆಫ್ಟ್ ಸೈಡಿಗೆ, ಹಿಂಗಲೇ ಹೋಗೋದು ಬಂಬು ಬಜಾರ್ಗೆ. ಹೆಸ್ರೊಂಥರ ಚೆನ್ನಾಗಿದೆ ಅಲ್ಲ ಬಂಬು ಬಜಾರ್ ಅಂತ. ನೋಡಿ ಬನ್ನಿ ಹೋಗೋಣ. ಸೆಕೆಂಡ್ ಐಟಮೇ ಜಾಸ್ತಿ ಅಂತ ಸಿಗೋದಿಲ್ಲಿ. ಬಟ್ ಯಾವ ಐಟಮ್ ಆದರೆ ನಮಗೇನಪ್ಪ, ಸದ್ಯಕ್ಕೆ ನಮಗೆ ಬಾಡಿಗೆ ಕೊಟ್ಟು ಸೆಕೆಂಡ್ ಐಟಮನ್ನು ತುಂಬಲಿ, ಏನಾದರೂ ತುಂಬಲಿ, ಮೂರು ಟನ್ ಒಳಗೆ ಏನಾದ್ರು ಏನು ತುಂಬ್ತಾರೆ ಅದನ್ನು ಹಾಕ್ಕೊಂಡು ಹೋಗೋದು. ಬನ್ನಿ ಇಲ್ಲೇ ಎಲ್ಲೋ ಮುಂದೆ ಐತಂತೆ.
పోయి యూటర్న్ చేసుకున్నారా?
ಇಲ್ಲೆಲ್ಲ ಸೈಡಲ್ಲೆಲ್ಲ ಕಟ್ಟಿಗೆ ಕಾಣಿಸ್ತಾ ಇದ್ದಾವೆ. ಬಟ್ ಇವರು ಯಾವ ಅಂಗಡಿಯಲ್ಲಿ ಲೋಡ್ ಮಾಡಿಸ್ತಾರೋ ನೋಡಬೇಕು. ನೋಡಿ ಬಂಡೆ, ಟೈಲ್ಸು, ಕಟ್ಟಿಗೆ ಎಲ್ಲ ರೋಡ್ ಸೈಡಲ್ಲೇ ಜಾಸ್ತಿ ಇರೋದು ಇವಾಗೆಲ್ಲ ಅಂಗಡಿಗಳು.
యూటర్న్ ఉన్నది ఎట్లా
ಬನ್ನಿ ಹೋಗೋಣ ಮುಂದೆ, ಇನ್ನೂ ಎಲ್ಲಿ ಕರ್ಕೊಂಡು ಹೋಗ್ತಾರೋ. ಬನ್ನಿ ಫ್ರೆಂಡ್ಸ್, ಇನ್ನೇನು ಅಲ್ಲಿಂದ ಸುಮ್ಮನೆ ಇವ್ರು ಕಚ ಪಿಚ ಕಚ ಪಿಚ ಮಾತಾಡ್ತಿದ್ರೆ ನಾವು ಮುಂದೆ ಬಂದುಬಿಟ್ಟಿದ್ದೀವಿ. ಬನ್ನಿ ಇಲ್ಲೇ ಯೂಟರ್ನ್ ಹೊಡಿಬೇಕಂತೆ, ಆ ಕಡೆ ಹೋಗ್ಬೇಕಂತೆ. ಬನ್ನಿ ಇಲ್ಲಿ ಯೂಟರ್ನ್ ನೋಡ್ಕೊಂಬಿಟ್ಟು ಅಲ್ಲೇ ಸೈಡಿಗೆ ಒಂದು ಹಾಕ್ಬಿಟ್ರೆ ಅವರೆಲ್ಲ ಹೋಗಿ ರೇಟ್ ಮಾತಾಡಿ ಬರ್ತಾರೆ. ಅಲ್ಲಿವರೆಗೂ ನಮ್ಮದೇನೇನು ಕೆಲಸ ಇರಲ್ಲ, ಆರಾಮಾಗಿ ಗಾಡಿ ಒಳಗೆ ಮಲ್ಕೊಂಬಿಡ್ತೀನಿ ಒಂದು ಜಾವತ್ತು. ಚಳಿ ಅಂದರೆ ಚಳಿ, ತುಂಬ ಚಳಿ ಆಗ್ತಾಯಿದೆ. ಇಲ್ಲೊಂದು ಸತಿ ಟೀ ಗೀ ಕುಡಿಬೇಕು, ಬಟ್ ಸಿಗುತ್ತೆ ಇಲ್ಲ ನೋಡೋಣ ಬನ್ನಿ. ಇಲ್ಲೆಲ್ಲೋ ಮುಂದೆ ಐತಂತೆ ಅವ್ರ ಅಂಗಡಿ, ಫೋನ್ ಮಾಡಿದ್ರಂತೆ. ಬಟ್ ಅಲ್ಲಿ ರೇಟ್ ಅಡ್ಜಸ್ಟ್ ಆಗದಿದ್ದರೆ ಬೇರೆ ಕಡೆ ಹುಡುಕ್ತೀವಿ ಅಂತ ಹೇಳಿದ್ದಾರೆ.
ఫస్ట్ ఎక్కడ అడగండి.
ಅವ್ರು ಎಲ್ಲನ ಹುಡ್ಕಂಡ್ಲಿ, ನಮಗೇನು. ಅವ್ರು ಏನಿಂತ ಹತ್ರ ಇದ್ದಾವೆ ಬಾರಪ್ಪ ಲೋಡ್ ಮಾಡ್ಕೊಳ್ಳೋಣ ಅಂತಂದರೆ ಲೋಡ್ ಮಾಡೋರು ನಾವು. ಅವ್ರು ಹೋಗಿ ಬರೋವರೆಗೂ ನಾವು ಆರಾಮಾಗಿ ಇಲ್ಲೇ ಸೈಡಿಗೆ ಹಾಕಂತ ಹೇಳಿದ್ದಾರೆ. ಇಲ್ಲಿ ಸೈಡಿಗೆ ಹಾಕ್ಬಿಟ್ಟು ಆರಾಮಾಗಿ ನಿಲ್ಲಿಸಿ ಒಂದು ಜಾವತ್ತು ರೆಸ್ಟ್ ಮಾಡೋಣ. ಬನ್ನಿ ಹೋಗಿ ಬರ್ತಾರೆ ಅವರೆಲ್ಲ.
ನೋಡಿ ಫ್ರೆಂಡ್ಸ್, ಇನ್ನೇನು ನಮ್ಮ ಗಾಡಿ ಎಲ್ಲ ಆ ಕಡೆ ನಿಂತಿದೆ. ಈ ಕಡೆ ರೇಟ್ ಮಾತಾಡಿದಾರಂತ ಅವಾಗಲೇ. ಇವಾಗ ಹೋಗ್ಬಿಟ್ಟು ಅಲ್ಲೇ ಗಾಡಿ ಹಿಂದ್ಗಡೆನೇ ಇರೋದು. ಬನ್ನಿ ಹೋಗಿ ಲೋಡ್ ಮಾಡ್ಕೊಳ್ಳೋಣ.
ಏನೇ
ನೋಡಿ ಫ್ರೆಂಡ್ಸ್, ಇನ್ನೇನು ಲೋಡ್ ಮಾಡ್ತಾಯಿದ್ದೀವಿ ಅವಾಗಲೇ.
ನಾಲ್ಕು.
ಲೋಡ್ ಮಾಡ್ಕೊಂಬಿಟ್ಟು ಇನ್ನೇನು ಆರಾಮಾಗಿ ಹೋಗೋದೆ. ಲೋಡ್ ಒಂದಾದ ತಕ್ಷಣ ಬನ್ನಿ ಲೋಡ್ ಮಾಡೋಣ. ನೋಡಿ ಫ್ರೆಂಡ್ಸ್, ಲೋಡೆಲ್ಲ ಕಂಪ್ಲೀಟಾಗಿ ಮುಗೀತು. ನಾನು ನೀಲಗಿರಿ ಕಟ್ಟಿಗೆ ಭಾಳ ಸಾವಿರ ಅಂದರೆ ಫುಲ್ಲು ಲೋಡ್ ಫುಲ್ ಬರುತ್ತೆ. ಬಟ್ ಇವು ಬಿದಿರು ಕಟ್ಟಿಗೆಲ್ಲ ಹಂಗಾಗಿ ಬಾಡಿ ಒಳಗೆ ಬಿದ್ದಿದ್ದಾವೆಲ್ಲ. ನಾನು ಭಾಳ ಲೋಡ್ ಭಾಳ ಆಗುತ್ತೆ ಅಂದ್ಕೊಂಡೆ, ಬಟ್ ಲೋಡೇನು ಭಾಳ ಇಲ್ಲ, ಆರಾಮಾಗೈತೆ. ದುಡ್ಡು ಕೊಟ್ಟು ಬರೋಕ್ಕೆ ಹೋಗಿದ್ದಾರೆ, ಇನ್ನೇನು ಬಂದ ತಕ್ಷಣ ಆರಾಮಾಗಿ ಹೋಗೋದೆ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟೊತ್ತು ನಾನು ಮಾಡಿರೋಂಥ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಓಕೆ.